ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರ ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ ಡಿಜೆ ಸೌಂಡ್, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟ ಪೊಲೀಸ್ ಇಲಾಖೆಯ ನೋಟಿಸ್. ಗಣೇಶ ಮೂರ್ತಿ ಮೆರವಣಿಗೆ ಹೆಸರಿನಲ್ಲಿ ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕ್ರೀಮ್ಸ್ನ ವೈದ್ಯ ವಿದ್ಯಾರ್ಥಿಗಳು ಬುಧವಾರ ಆಸ್ಪತ್ರೆ ಆವರಣದಲ್ಲಿಯೇ ಪಟಾಕಿ ಸಿಡಿಸಿ ರಾಸಾಯನಿಕ ಬಣ್ಣ ಎರಚಿಕೊಂಡು ದೊಡ್ಡದಾಗಿ ಡಿಜೆ ಹಾಕಿಕೊಂಡು ಕುಣಿದು ಕುಪ್ಪಳಿಸಿರುವುದು ಆಸ್ಪತ್ರೆಯ ಒಳರೋಗಿಗಳಲ್ಲಿ ತೀವ್ರ ಆತಂಕ ಸೃಷ್ಟಿಸಿತು. ಪಟಾಕಿ ಶಬ್ದ ಕುಣಿತಕ್ಕೆ ಭಯಗೊಂಡ ರೋಗಿಗಳು, ಸಾರ್ವಜನಿಕರ ತೀವ್ರ ಆಕ್ಷೇಪ. ಆಸ್ಪತ್ರೆ ಆವರಣದಲ್ಲಿ ಸುಮಾರು ಮುಕ್ಕಾಲು ತಾಸು ಈ ರೀತಿಯ ಆರ್ಭಟ ನಡೆದಿದೆ. ನೂರಾರು ವಿದ್ಯಾರ್ಥಿಗಳು ಒಂದೇ ಸಮನೆ ಕೇಕೆ ಹಾಕುತ್ತಾ ಪಟಾಕಿ, ರಾಸಾಯನಿಕ ಹೊಗೆ ಬಿಡುವ ಪಟಾಕಿಗಳನ್ನು ಮಕ್ಕಳ ವಾರ್ಡಿನ ಎದುರೇ ಸಿಡಿಸಿದರು. ಅಲ್ಲಿ ಭಾರೀ ಪ್ರಮಾಣದ ಹೊಗೆ ಎದ್ದಿತ್ತು. ಭರ್ಜರಿ ಡಿಜೆ ಸದ್ದು ಹಾಕಿಕೊಂಡು ಕುಣಿಯುತ್ತಲೇ ಆಸ್ಪತ್ರೆ ಆವರಣದಲ್ಲಿ ಸಾಗಿದರು. ಇದಕ್ಕೆಲ್ಲ ಕ್ರೀಮ್ಸ್ ಆಡಳಿತ ಮಂಡಳಿಯ ಅನುಮತಿ ಕೊಟ್ಟಿರುವುದು ರೋಗಿಗಳ ಭಯ ಹೆಚ್ಚಿಸಿದೆ. ಕ್ರೀಮ್ಸ್ನಲ್ಲಿ ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳು ಸೇರಿ ಗಣೇಶ ಚತುರ್ಥಿ ದಿನವೇ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದರು. ಐದನೇ ದಿನವಾದ ಬುಧವಾರ ವಿಸರ್ಜನಾ ಮೆರವಣಿಗೆ ಆಯೋಜಿಸಿದ್ದರು. ಅಕ್ಕಪಕ್ಕದಲ್ಲಿಯೇ ಮಕ್ಕಳ ವಿಶೇಷ ವಾರ್ಡ್, ಬಾಣಂತಿ ವಾರ್ಡ್, ಜಿಲ್ಲಾಸ್ಪತ್ರೆಯ ಐಸಿಯು ಸೇರಿ ಹಲವು ವಾರ್ಡ್ಗಳು ಇವೆ. ಆದರೂ ಗಣಪತಿ ಕೂರಿಸಿದ ಸ್ಥಳದಿಂದಲೇ ನೂರಾರು ವಿದ್ಯಾರ್ಥಿಗಳು ಘೋಷಣೆ ಕೂಗುತ್ತಾ ಮೆರವಣಿಗೆ ಆರಂಭಿಸಿ ಡಿಜೆ ಸದ್ದು ಹಾಕಿ ಕುಣಿಯಲು ಶುರು ಮಾಡಿದರು. ಭದ್ರತೆಯಲ್ಲಿದ್ದ ಕೆಲ ಪೊಲೀಸರು ಆಕ್ಷೇಪ ವ್ಯಕ್ತಪಡಿಸಿದರು. ಆದರೆ ಆಡಳಿತ ಮಂಡಳಿಯ ಅನುಮತಿಯಿಂದಲೇ ಇಷ್ಟು ದೊಡ್ಡ ಮೆರವಣಿಗೆ ನಡೆಯುತ್ತಿರುವುದರಿಂದ ಪೊಲೀಸರ ಆಕ್ಷೇಪವನ್ನು ಯಾರೂ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಸೂಕ್ಷ್ಮ ಪ್ರದೇಶದಲ್ಲಿಯೂ ಡಿಜೆ, ಪಟಾಕಿ, ರಾಸಾಯನಿಕ ಬಣ್ಣ ಬಳಸಲು ಅವಕಾಶ ನೀಡಿದ್ದಕ್ಕೆ ಜನ ಆಶ್ಚರ್ಯಪಟ್ಟರು. ಭಾರೀ ಸದ್ದಿನಿಂದ ಒಳರೋಗಿಗಳ ಸಂಬಂಧಿಕರು ಕೂಡ ಕಂಗಾಲಾಗಿದ್ದರು. ಕ್ರೀಮ್ಸ್ ವಿದ್ಯಾರ್ಥಿ ವೈದ್ಯರ ಈ ವರ್ತನೆಗೆ ಸಾರ್ವಜನಿಕವಾಗಿ ತೀವ್ರ ಆಕ್ಷೇಪ ವ್ಯಕ್ತವಾಗುತ್ತಿದೆ. ಈ ಕುರಿತು ವಿಜಯ ಕರ್ನಾಟಕ ಸುದ್ದಿ ಪ್ರಕಟಿಸಿದಂತೆ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಡಿಜೆ ಸೌಂಡಿಗೆ ಪರವಾನಗಿ ಪಡೆದ ಗಣೇಶೋತ್ಸವ ಸಂಘಟಿಸಿದ ಮುಖ್ಯಸ್ಥರಿಗೆ ಅಥವಾ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥರಿಗೆ ನೋಟಿಸ್ ನೀಡುವ ಬದಲು ಮೆಡಿಕಲ್ ಕಾಲೇಜಿನಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವ ಅಟೆಂಡರ್ಗೆ ಹಾಗೂ ಡಿಜೆ ಸೌಂಡಿಗೆ ವೈದ್ಯರ ಸಹಾಯಕ್ಕೆ ಬಂದ ಕೋಡಿಬಾಗದ ಯುವಕನಿಗೆ ಪೊಲೀಸ್ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ತಮ್ಮ ಹೇಳಿಕೆ ನೀಡುವಂತೆ ತಿಳಿಸಿದೆ. ನೋಟಿಸ್ ಪಡೆದ ಯುವಕರು ಕಂಗಾಲಾಗಿದ್ದಾರೆ. ಮೆಡಿಕಲ್ ಕಾಲೇಜಿನಲ್ಲಿ ಇಂಥ ಘಟನೆ ಏನೂ ಹೊಸದೇನೂ ಅಲ್ಲ. ಕಳೆದ ಐದು ತಿಂಗಳ ಹಿಂದೆ ಎರಡು ಸಾವಿರದ ಹದಿನೆಂಟನೇ ಬ್ಯಾಚಿನ ಪದಗ್ರಹಣ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಪೊಲೀಸ್ ಇಲಾಖೆಯ ಪರವಾನಗಿ ಪಡೆಯದೆ ಡಿಜೆ ಸೌಂಡ್ ಹಾಕಿ ರೋಗಿಗಳಿಗೆ ತೊಂದರೆ ಉಂಟು ಮಾಡಿದ ಘಟನೆ ಮರೆಯುವ ಮೊದಲೇ ಮತ್ತೆ ಇಂಥ ಘಟನೆ ಜರುಗಿದ್ದು, ಇದಕ್ಕೆ ಮೆಡಿಕಲ್ ಕಾಲೇಜಿನ ನಿರ್ದೇಶಕರ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಅವರ ಅನುಮತಿ ಇಲ್ಲದೆ ಮೆಡಿಕಲ್ ಕಾಲೇಜ್ ಆವರಣದ ಒಳಗೆ ಯಾವುದೇ ಕಾರ್ಯಕ್ರಮ ಮಾಡಲು ಅಥವಾ ಡಿಜೆ ಸೌಂಡ್ ಹಾಕಲು ಸಾಧ್ಯವಿಲ್ಲ. ಆದ್ದರಿಂದ ಪೊಲೀಸ್ ಇಲಾಖೆ ಸಂಬಂಧಪಟ್ಟವರ ಮೇಲೆ ನೋಟಿಸ್ ಜಾರಿ ಮಾಡುವುದನ್ನು ಬಿಟ್ಟು ಅಮಾಯಕರ ಮೇಲೆ ನೋಟಿಸ್ ಜಾರಿ ಮಾಡಿದ್ದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂತಾಗಿದೆ. ಕಾರವಾರ ಮೆಡಿಕಲ್ ಕಾಲೇಜಿನ ಅವ್ಯವಸ್ಥೆಯ ಬಗ್ಗೆ ಉಸ್ತುವಾರಿ ಸಚಿವರು, ಶಾಸಕರು ಕಾಲೇಜಿನ ವೈದ್ಯರ ಸಭೆ ಕರೆದು ನಿರ್ದೇಶಕರಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದರೂ ಯಾವುದೇ ಸುಧಾರಣೆ ಆಗಿಲ್ಲ. ಹಾಗೆ ಶಾಸಕರು ಪತ್ರಿಕಾಗೋಷ್ಠಿಯಲ್ಲಿ ಮೆಡಿಕಲ್ ಕಾಲೇಜ್ ವರ್ಸ್ಟ್ ಕಾಲೇಜ್ ಅಂತ ಹೇಳಿ ನೀಡಿದರೂ ಇನ್ನೂ ಸುಧಾರಣೆಯಾಗಿಲ್ಲ. ಮೆಡಿಕಲ್ ಕಾಲೇಜಿನ ಅವ್ಯವಸ್ಥೆ ಬಗ್ಗೆ ಸಾರ್ವಜನಿಕರ ಮಾತು ಕೇಳುವವರಿಲ್ಲ. ಈ ಮೆಡಿಕಲ್ ಕಾಲೇಜಿನ ವ್ಯವಸ್ಥೆ ಬಗ್ಗೆ ಬೆಕ್ಕಿಗೆ ಗಂಟೆ ಕಟ್ಟುವರಾರು ಎಂಬ ಪ್ರಶ್ನೆ ಉದ್ಭವವಾಗಿದೆ.